ಎಲ್ಲ ನನ್ನ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೆ ಹಾಗೂ ಸ್ನೇಹಿತರಿಗೆ ನಮಸ್ಕಾರಗಳು. ಇವತ್ತು ಮೂರು ವಿಷಯಗಳನ್ನು ತೊಗೊಂಡು ಬಂದಿದ್ದೀನಿ. ಒಂದೊಂದಾಗಿ ನಿಮಗೆ ತೋರ್ಸ್ ತೋರಿಸ್ಕೊಡ್ತೀನಿ, ಬಟ್ ಯಾವುದೇ ಸ್ಕಿಪ್ ಮಾಡದೇ ರೀತಿ ನೀವು ನೋಡ್ತಾ ಹೋಗಿ. ಫಸ್ಟು ಪೋಷನ್ ಟ್ರ್ಯಾಕರಲ್ಲಿ ನೋಡೋಣ. ಪೋಷನ್ ಟ್ರ್ಯಾಕರಲ್ಲಿ ನನಗೆ ಇದು ಮೇಲ್ಗಡೆ ಹೊಸ ಇದೊಂದು ಬಂತು, ಅಪ್ಡೇಟ್ ಬಂತು ತ್ರೀ ಪಾಯಿಂಟ್ ತ್ರೀ. ನಿಮ್ಗೆ ಆಲ್ರೆಡಿ ಬಂದಿದೆ, ಬಟ್ ನನಗೆ ಇದು ಬಂದಿದೆ because ಇದು ನನ್ನ personal mobile. I am on leave, I am on official duty, additional charge ಹಾಕಿದ್ದೀನಿ. Network unavailable at the moment at the A W C ಅಂತ ಇದೆ. ಸೊ ಇದು ಯಾವ್ದು ಆಪ್ಷನ್ಸು ನಾನೆಲ್ಲ ಲಾಸ್ಟ್ ಆಪ್ಷನ್ನ ಹಾಕಿದ್ದೀನಿ, network unavailable at the moment ಅಂತ ಹೇಳ್ಬಿಟ್ಟು ತೋರಿಸಿದ್ದೀನಿ. ತೋರಿಸಿದ ತಕ್ಷಣ ನಾನೇನು ಮಾಡ್ತೀನಿ, ಅದನ್ನು ಓಪನ್ ಅಂತ ಹೇಳಿ ಕೊಟ್ಟು ಆಮೇಲೆ ಅದನ್ನು ಕ್ಲಿಕ್ ಮಾಡಿದ್ದೀನಿ, ಕನ್ಫರ್ಮೇಷನ್ಗೆ ಕ್ಲಿಕ್ ಮಾಡಿದ್ದೀನಿ. ಓಕೆ, ನೆಕ್ಸ್ಟು ನಾವು ಇಲ್ಲಿ ಮಕ್ಕಳದ್ದು ಹಾಜರಾತಿ ಹಾಕಬೇಕಾದ್ರೆ ಪ್ರೋ ಫೋಟೋ ಕೊಟ್ಟು ಪ್ರೊಸೀಡ್ ಕೊಡಿ, ಇಲ್ಲ ಸ್ಕಿಪ್ ಕೊಡಿ. ಸೊ ಅಟೆಂಡೆನ್ಸು, ಮಾರ್ನಿಂಗ್ ಸ್ನ್ಯಾಕ್ಸು, ಆಮೇಲೆ ಮಧ್ಯಾಹ್ನ ಹೆಚ್ ಸಿ ಎಮ್ಮು, ಅವೆಲ್ಲ ಆ್ಯಕ್ಟಿವಿಟೀಸು ಅದನ್ನೆಲ್ಲ ಎಂದಿನಂತೆ ನೀವು ಮಾಡಬೇಕಾಗತ್ತೆ. Finally last one E C C today's learning ಅಂತ ಇದೆ. ಸೊ ಅದೇನು ಇವತ್ತು ಏನಿದೆಯೋ ಅದನ್ನು ನಾವು ಮಾಡಬೇಕು. So voice of the day ಅಂತ ಹೇಳ್ಬಿಟ್ಟು ಅದ್ರ ಮೇಲೆ ಕ್ಲಿಕ್ ಮಾಡಿ ಕೇಳಿಸ್ಕೊಳ್ಳಿ. ಅದೇ ನೆಕ್ಸ್ಟು ಆಮೇಲೆ ಪಿ ಡಿ ಎಫಲ್ಲಿ ಕೊಟ್ಟಿರ್ತಾರೆ, ಅದನ್ನು ಸ್ಟಾರ್ಟ್ ಮಾಡಿ. ಸ್ಟಾರ್ಟ್ ಮಾಡಿಬಿಟ್ಟು ಪಿ ಡಿ ಎಫ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಸೆಕೆಂಡ್ ಒನ್ನು ಸೆಕೆಂಡ್ ಒನ್ ಏನು ಮಾಡುತ್ತೆ, ವಿಡಿಯೋ ಇದೆ. ಸೊ ವಿಡಿಯೋ ಇಷ್ಟ ಆದರೆ ಕಮ್ ಸ್ಟಾರ್ಟ್ ಮಾಡಿ, ಇಲ್ಲಾಂದರೆ ನಾನು ನೆಕ್ಸ್ಟ್ ಪಿ ಡಿ ಎಫ್ ತೊಗೊಂಡು ಅದನ್ನು ಆ್ಯಕ್ಟಿವಿಟಿನ ಕಂಪ್ಲೀಟ್ ಮಾಡಿದ್ದೀನಿ. ಸೊ ಇವತ್ತು ದೈನಂದಿನದ ಕಾರ್ಯಕ್ರಮವನ್ನೆಲ್ಲ ನಾನು ಮುಗಿಸ್ಕೊಳ್ತೀನಿ. ಮುಗಿಸ್ಕೊಂಡು ನಾನು ಫ ಇದು ಹೋಮ್ ಪೇಜಿಗೆ ಬಂದಾಗ ನನಗೆ ಅಲ್ಲೊಂದು ಮೇಲ್ಗಡೆ ಒಂದು ಮೋಡದ ಚಿತ್ರದ ಮೇಲೆ ಒನ್ ಅಂತ ಕಾಣಿಸ್ತು. ಸೊ ಅಲ್ಲಿ ಏನಿದೆ ಅಂತ ನೋಡೋಣ ಅಂತ ಹೇಳ್ಬಿಟ್ಟು ಅದ್ರ ಮೇಲೆ ನಾನು ಕ್ಲಿಕ್ ಮಾಡ್ತೀನಿ ಕ್ಲಿಕ್ ಮಾಡಿದ್ದೀನಿ. ಸೊ ಕ್ಲಿಕ್ ಮಾಡಿದ್ಮೇಲೆ ಆ್ಯಕ್ಟಿವಿಟಿ ಪೆಂಡಿಂಗ್ ಅಂತ ಕೊಟ್ಟಿರುತ್ತೆ. ಸೊ ಸೊ ಅದನ್ನು ಸ್ಟಾರ್ಟ್ ಮಾಡಬೇಕು. ಕೆಲವೊಂದು ಆ್ಯಕ್ಟಿವಿಟೀಸೆಲ್ಲ ಹಾಗೆ ಪೆಂಡಿಂಗ್ ಇರುತ್ತೆ. ಸ್ಟಾರ್ಟ್ ಮಾಡಿಬಿಟ್ಟು ಅದು activity, so pending to save zero activities, no pending records ಅಂತ ತೋರಿಸಿದೆ. ಸೊ ಅದು ಕಂಪ್ಲೀಟ್ ಮಾಡ್ಕೊಂಡು ನಾವೇನು ಮಾಡ್ತೀವಿ, ಸೊ ಇಲ್ಲೂ ಅಷ್ಟೇ personal hygiene, pre school education ಅದೆಲ್ಲ ಮಾಡ್ಕೊಳ್ಳಿ ನೀವು ಅಲ್ವಾ. ಸೊ ನೆಕ್ಸ್ಟ್ ಏನು ಮಾಡ್ತೀನಿ, ನಾನು ಲಾಸ್ಟ್ ಒನ್ನಿಗೆ ಏನು ಮಾಡ್ತೀನಿ, ಮೋರಿಗೆ ಹೋಗಿ ಈವೆಂಟ್ ಮೇಲೆ ಕ್ಲಿಕ್ ಮಾಡ್ತೀನಿ. ಇವತ್ತು ಮೊದಲನೇ ಶುಕ್ರವಾರ ಆದ್ದರಿಂದ ಇವತ್ತು ಸಿ ಬಿ ಇ ಕಾರ್ಯಕ್ರಮ ಇರುತ್ತೆ. ಸೊ ಈ ಸಿ ಬಿ ಇ ಕಾರ್ಯಕ್ರಮದಲ್ಲಿ ಡೇಟ್ ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ಡೇಟ್ ಮೇಲೆ ಕ್ಲಿಕ್ ಮಾಡಿದಾಗ ಇವತ್ತಿನ ಡೇಟು ಏಳು ಎರಡು ಇಪ್ಪತ್ತೈದಕ್ಕೆ ಓಕೆ ಕೊಡ್ತೀನಿ. ಓಕೆ, ಇದು ಇವತ್ತಿನ ಡೇಟ್ ಆಯಿತು. ನೆಕ್ಸ್ಟು ಸೆಲೆಕ್ಟ್ ಥೀಮ್ ಅಂತ ಇರುತ್ತೆ. ಇವತ್ತಿನ ದಿನ getting ready for pre school at A W C ಅಂದರೆ ಶಾಲಾ ಪೂರ್ವ ಶಿಕ್ಷಣದ ಬಗ್ಗೆ ನಾವು ಇವತ್ತು ಮಾಹಿತಿಯನ್ನು ಕೊಡಬೇಕಾಗತ್ತೆ. ಸೊ ಅದನ್ನು ನಾನು ಸಬ್ಮಿಟ್ ಕೊಟ್ಟೆ. ಸಬ್ಮಿಟ್ ಕೊಟ್ಟು ರೆಕಾರ್ಡ್ ಆ್ಯಡೆಡ್ ಸಕ್ಸಸ್ಫುಲಿ ಅಂತೇಳಿ ತೋರಿಸ್ತು. ಸೊ ಇನ್ನೊಂದು ಮಹತ್ವದಿದೆ, ಅದು ನಾನು ನಿಮಗೆ ಲಾಸ್ಟಲ್ಲಿ ಹೇಳ್ತೀನಿ. ಇಲ್ಲಿ ಕ್ರಾ ಇಲ್ಲಿ ಮುಗೀತು C B E. So next A W C location ಅಂತ ಇದೆ, ಅಪ್ಡೇಟ್ ಲೊಕೇಶನ್. ಈ ಲೊಕೇಶನ್ನ ನೀವು ಅಪ್ಡೇಟ್ ಮಾಡಿದ್ರೆ ನಮ್ಮ ಏನು poshan tracker ಇದೆಯಲ್ಲ.
ಸಾರಿ ಅದು ಸ್ಮೂತಾಗಿ ವರ್ಕ್ ಆಗುತ್ತೆ. ಓಕೆ, ಅದ್ರ ಮೇಲೆ ಕ್ಲಿಕ್ ಮಾಡಿದೆ, ಎಸ್ ಅಂತ ಆಯಿತು, ಸೇವ್ ಆಯಿತು. ಓಕೆ ಮೇಲೆ ಕ್ಲಿಕ್ ಮಾಡಿ. ಸೊ ನೆಕ್ಸ್ಟು ಸೊ ನೆಕ್ಸ್ಟ್ ಏನಾಯಿತು, ಇಲ್ಲಿ ಅಪ್ಡೇಟ್ ಸಕ್ಸಸ್ಫುಲ್ಲಿ ಆಯಿತು. ಮತ್ತು ನಾನೇನು ಮಾಡ್ತೀನಿ, ಈಗ ಸಿ ಬಿ ಇಗೆ ಹೋಗ್ತೀನಿ, ಇವೆಂಟಿಗೆ ಹೋಗಿ ಸಿ ಬಿ ಇ ಕಾರ್ಯಕ್ರಮಕ್ಕೆ ಹೋಗ್ತೀನಿ. ಅಲ್ಲಿ ಒಂದು ಇನ್ನೊಂದು ನಾನು ರೌಂಡ್ ಮಾರ್ಕ್ ಹಾಕಿದ್ದೀನಿ, ಅಲ್ಲಿ ಏನಿದೆ ಎಡಿಟ್ ಆಪ್ಷನ್ಸ್ ಇದೆ. ಓಕೆ, ಅಲ್ಲಿ ಎಡಿಟ್ ಆಪ್ಷನ್ಸ್ ಇದೆ. ಸೊ ನಾವು ಎಡಿಟು ಡೇಟ್ ಬೇಕಾದ್ರೆ ಎಡಿಟ್ ಮಾಡ್ಬೋದು, ಇಲ್ಲಾಂದರೆ ಥೀಮ್ ಆದರೂ ನಾವು ಎಡಿಟ್ ಮಾಡ್ಕೋಬೋದು. ಮುಂಚೆ ಎಡಿಟ್ ಆಪ್ಷನ್ ಇರಲಿಲ್ಲ, ಈಗ ಎಡಿಟ್ ಆಪ್ಷನ್ ಬಿಟ್ಟಿದ್ದಾರೆ. ಆಪ್ಷನನ್ನು ಕೊಟ್ಟು, ಬಟ್ ಇಲ್ಲಿ ಕರೆಕ್ಟಾಗಿ ನಾವು ಮಾಡಿದ್ದೀವಿ. ಸೊ ಅದನ್ನು ಆಪ್ಷನನ್ನು ಕೊಟ್ಟು ಮತ್ತೆ ಸಬ್ಮಿಟ್ ಮಾಡ್ಬೋದು. ಇದಿಷ್ಟು ರೆಕಾರ್ಡ್ ಅಪ್ಡೇಟೆಡ್ ಸಕ್ಸಸ್ಫುಲ್ಲಿ ಅಂತೂ ಆಯಿತು. ಸೊ ಇದು ಇದಿಷ್ಟು ಇವತ್ತಿನ ಸಿ ಬಿ ಕಾರ್ಯಕ್ರಮ ಆಯಿತು. ಇವತ್ತಿನ ಫೆಬ್ರವರಿ ತಿಂಗಳ ಮಹತ್ವ ದಿನವನ್ನು ನಾನು ತಿಳಿಸಿದ್ದೀನಿ. ಸೊ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋನಂತೆ ಮತ್ತೆ ಸಿಗೋಣ. ಧನ್ಯವಾದಗಳು.